ಹರೇ ಶ್ರೀನಿವಾಸ. ಟೀಕಾರಾಯರ ಆರಾಧನೆ ಪ್ರಯುಕ್ತ ಒಂದು ಹಾಡು. ಟೀಕಾಚಾರ್ಯರ ಪಾದ ಮುಟ್ಟಿ ಭಜಿಸಿರೋ, ಏಕಭಕ್ತಿಯಲ್ಲಿ ಬೇಡಿ ವರವ ಪಡೆಯಿರೋ. ಟೀಕಾಚಾರ್ಯರ ಪಾದ ಮುಟ್ಟಿ ಭಜಿಸಿರೋ, ಏಕಭಕ್ತಿಯಲ್ಲಿ ಬೇಡಿ ವರವ ಪಡೆಯಿರೋ. ಕಾಗಿಣಿ ತೀರದಲ್ಲಿ ವಾಸವಾಗಿಹ, ಬಾಗಿ ಬಂದ ಭಕ್ತರನ್ನ ಬ್ಯಾಗ ಪೊರೇವ. ಕಾಗಿಣಿ ತೀರದಲ್ಲಿ ವಾಸವಾಗಿಹ, ಬಾಗಿ ಬಂದು ಭಕ್ತರನ್ನ ಬ್ಯಾಗ ಪೊರೇವ. ಗಾನ ಮಾಡಿರೋ ದಿವ್ಯ ನಾಮ ಪಾಡುತ್ತಾ, ಜ್ಞಾನ ಭಕ್ತಿ ವೈರಾಗ್ಯಗಳನ್ನೇ ಬೇಡುತ್ತಾ. ಗಾನ ಮಾಡಿರೋ ದಿವ್ಯ ನಾಮ ಪಾಡುತ್ತಾ, ಜ್ಞಾನ ಭಕ್ತಿ ವೈರಾಗ್ಯಗಳನ್ನೇ ಬೇಡುತ್ತಾ. ಶ್ರೇಷ್ಠ ಯತಿಗಳ ಮನ ಮುಟ್ಟಿ ಭಜಿಸಿರೋ, ಕಷ್ಟಗಳನ್ನೇ ಕಳೆದು ನಮ್ಮನು ಶಿಷ್ಟರು ಕಾಯ್ವರೋ. ಶ್ರೇಷ್ಠ ಯತಿಗಳ ಮನ ಮುಟ್ಟಿ ಭಜಿಸಿರೋ, ಕಷ್ಟಗಳನ್ನೇ ಕಳೆದು ನಮ್ಮನ್ನು ಶಿಷ್ಟರು ಕಾಯ್ವರೋ. ಅಕ್ಷೋಭ್ಯ ತೀರ್ಥರ ಪ್ರೀತೆ ಕುವರ, ಮೋಕ್ಷ ಮಾರ್ಗವ ತೋರಿಸುವ ಯೋಗಿಯತಿವರ. ಅಕ್ಷೋಭ್ಯ ತೀರ್ಥರ ಪ್ರೀತೆ ಕುವರ, ಮೋಕ್ಷ ಮಾರ್ಗ ತೋರಿಸುವ ಯೋಗಿಯತಿವರ. ಭಾಷ್ಯ ತತ್ವವ ವಿಸ್ತಾರ ಮಾಡಿದ ಶೇಷವೇಷರು ನಮನಗ ನಮಗನುಗ್ರಹ ಮಾಡುವ. ಭಾಷ್ಯ ತತ್ವವ ವಿಸ್ತಾರ ಮಾಡಿದ ಶೇಷವೇಷರು ನಮನ ನಮಗನುಗ್ರಹ ಮಾಡುವ. ಪಂಚ ಇಂದ್ರಿಯಗಳನ್ನು ಗೆದ್ದ ಯತಿವರ, ಸಂಚಿತಾಗಮನಗಳ ತಿಳಿಸೋ ಜ್ಞಾನಿ ಗುರುವರ. ಪಂಚ ಇಂದ್ರಿಯಗಳನ್ನು ಗೆದ್ದ ಯತಿವರ, ಸಂಚಿತಾಗಮಗಳ ತಿಳಿಸೋ ಜ್ಞಾನಿ ಗುರುವರ. ವಿದ್ಯಾರಣ್ಯರ ಗರು ಗರುವ ಮುರಿಯುತ್ತ, ಮಧ್ವಮತದ ತತ್ವ ವಿಸ್ತರಿಸುತ್ತ. ವಿದ್ಯಾರಣ್ಯರ ಗರುವ ಮುರಿಯುತ್ತ, ಮಧ್ವಮತದ ತತ್ವ ವಿಸ್ತರಿಸುತ್ತ. ದುರ್ವಾದಿಗಳನ್ನೆಲ್ಲ ಗೆದ್ದು ಉದ್ಧರಿಸಿ, ಸನ್ಮಾನ್ಯರನ್ನು ಮತ್ತೆ ಮಾನ ಮಾಡುತ್ತಾ. ದುರ್ವಾದಿಗಳನ್ನೆಲ್ಲ ಗೆದ್ದು ಉದ್ಧರಿಸಿ, ಸನ್ಮಾನ್ಯರನ್ನ ಮತ್ತೆ ಮಾನ ಮಾಡುತ್ತಾ. ಹರಿಯ ಪರ ದೈವವೆಂದು ಎತ್ತಿ ಸಾರಿದ, ದುರುಳ ಮತಗಳನ್ನು ದೂರ ಸರಿಸುತ್ತಾ. ಹರಿಯ ಪರ ದೈವವೆಂದು ಎತ್ತಿ ಸಾರಿದ, ದುರುಳ ಮತಗಳನ್ನು ದೂರ ಸರಿಸುವ. ಮಧ್ವರ ಗ್ರಂಥಕ್ಕೆ ಟೀಕೆ ಬರೆಯುತ್ತ, ಮಧ್ವರ ಅನುಗ್ರಹ ಸದಾ ಪಡೆಯುತ್ತ. ಮಧ್ವರ ಗ್ರಂಥಕ್ಕೆ ಟೀಕೆ ಬರೆಯುತ್ತ, ಮಧ್ವರ ಅನುಗ್ರಹ ಸದಾ ಪಡೆಯುತ್ತ. ಮಧ್ವರ ಗ್ರಂಥಗಳನ್ನು ಹೊತ್ತು ತಿರುಗಿದ, ಮಧ್ವೇಶ ಕೃಷ್ಣನ ಭಕ್ತಿ ಮಾಡಿದ. ಮಧ್ವರ ಗ್ರಂಥಗಳನ್ನು ಹೊತ್ತು ತಿರುಗಿದ, ಮಧ್ವೇಶ ಕೃಷ್ಣನ ಭಕ್ತಿ ಮಾಡಿದ. ಟೀಕಾಚಾರ್ಯರ ಪಾದ ಮುಟ್ಟಿ ಭಜಿಸಿರೋ, ಏಕಭಕ್ತಿಯಲ್ಲಿ ಬೇಡಿ ವರವ ಪಡೆಯಿರೋ. ಟೀಕಾಚಾರ್ಯರ ಪಾದ ಮುಟ್ಟಿ ಭಜಿಸಿರೋ, ಪಾದ ಮುಟ್ಟಿ ಭಜಿಸಿರೋ, ಪಾದ ಮುಟ್ಟಿ ಭಜಿಸಿರೋ. ವಂದನೆಗಳು.